ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಸೊ ಇವತ್ತು ತುಂಬ ಖುಷಿ ಆಗ್ತಿದೆ. ಯಾಕಪ್ಪ ಅಂದ್ರೆ ದೇವರು ನಮ್ಗೆ ಒಲ್ದಿಲ್ಲ ಮತ್ತು ಯಾವುದೇ ರೀತಿ ಹೂ ಪ್ರಸಾದ ಕೊಟ್ಟಿಲ್ಲ, ನಮಗೇನೂ ಒಳ್ಳೇದು ಮಾಡಿಲ್ಲ ಅನ್ನೋರಿಗೆ ಈ ವಿಡಿಯೋನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಒಲಿಯಂಗಿಲ್ಲ ದೇವ್ರು, ಹ್ಯಾಂಗ ಏನು ಮಾಡಿದ್ರೆ ಒಲಿತಾರ ಅಂಥೇಳಿ ನಾ ಇವತ್ತು ಹೇಳ್ಕೊಡ್ತೀನಿ ನೋಡಿರಿ. ಏನು ವಿಷಯಪ್ಪ ಅಂದ್ರೆ, ನೀವು ಚೆನ್ನಾಗಿ ಪೂಜೆ ಮಾಡಿಬಿಡ್ತೀವಿ, ಸಿಕ್ಕಾಪಟ್ಟೆ ಎಲ್ಲ ಡ್ರೈ ಫ್ರೂಟ್ಸು ಎಲ್ಲ ಹಾಕಿಬಿಟ್ಟು ನಾವು ಪಂಚಾಮೃತ ತಯಾರು ಮಾಡ್ತೀವಿ, ಇಲ್ಲ ಪ ಏನಂದ್ರೆ ರಾಯರಿಗೆ ನೈವೇದ್ಯ ತಯಾರು ಮಾಡ್ತೀವಿ, ಚೆನ್ನಾಗಿ ಪೂಜೆ ಮಾಡ್ತೀವಿ, ಊದಿನ ಕಡ್ಡಿ ಬೆಳಗ್ತೀವಿ, ಕರ್ಪೂರ ಹಚ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಏನು ಮಾಡ್ತೀವಿ, ಯಾರೇ ಬಂದ್ರೆ ಒಂದು ರೂಪಾಯಿ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತೀವಿ. ಆಮ್ಯಾಗ ಯಾರೇ ಹಸಿವು ಅಂತ ಬಂದ್ರೆ ದೂರ ತಳ್ತೀವಿ. ಆಮೇಲೆ ಈ ಥರ ದೇವಸ್ಥಾನಗಳಲ್ಲಿ ಹೋದಲ್ಲೆಲ್ಲ ದುಡ್ಡು ಕೇಳ್ತಿರ್ತಾರೆ. ಅಂದರೆ ಏನೂ ಇರ್ಲಾರ್ದವ್ರು, ನಿರ್ಗತಿಕರಿದ್ದವರು ಜಾಸ್ತಿ ದುಡ್ಡು ಕೇಳ್ತಿರ್ತಾರೆ. ಅಂಥವ್ರಿಗೆಲ್ಲ ಯಾವುದೇ ರೀತಿ ಕರುಣೆನ ತೋರ್ಸೋಂಗಿಲ್ಲ, ಹಂಗೆ ಬಂದ್ಬಿಡೋದು. ಒಂದು ರೂಪಾಯಿ ಸುಖ ಅವ್ರ ಕೈ ಬಿಚ್ಚಿ ಕೊಡೋಕೆ ಹೋಗಂಗಿಲ್ಲ. ಮತ್ತು ಏನಪ್ಪ ಅಂದರೆ ಎಲ್ಲ ಹಿರಿಯರಿಗೆ ಆಗಿರ್ಬೋದು, ಕೆಟ್ಟದಾಗಿ ಮಾತಾಡ್ಬೋದು, ಸ್ ಯಾರಿಗೂ ಸೇರ್ತಿರಂಗಿಲ್ಲ, ಹಿಂಸೆ ಎಲ್ರಿಗೂ, ಪ್ರಾಣಿಗಳಿಗೆ ಹಿಂಸೆ ಕೊಡೋದು, ಈ ಥರ ಎಲ್ರಿಗೂ ಇರ್ತಾವಂತ ಹೇಳಂಗಿಲ್ಲ. ಒಂದಿಷ್ಟು ನಮ್ಗೆ ಒಂದು ಗೊತ್ತಿಲ್ದಾರ್ದು ಒಂದೊಂದು ಗುಣ, ಕೆಟ್ಟ ಗುಣ ಎಲ್ಲರಿಗೂ ಇದ್ದೇ ಇರ್ತಾವೆ, ಎಲ್ಲರಿಗೂ ಇರತ್ತಾವೆ, ಇರಂಗಿಲ್ಲ ಅಂತಲ್ಲ, ಎಲ್ಲ ಇರತ್ತಾವೆ. ಪ್ರತಿಯೊಂದು ಮನುಷ್ಯ ಏನು ಭೂಮಿ ಮ್ಯಾಗ ಹುಟ್ಟ್ಯಾನ ಅವಂಗ ಪ್ರೀತಿ, ಸಹನೆ, ಕ್ರೋಧ, ಕಾಮ, ಇದೇನು ಮದ ಮತ್ಸರ ಏನು ಅಂತಾರಲ್ಲ, ಇವು ಇಷ್ಟೂ ಅವಲಂಬಿತ ಆಗೇ ಇರ್ತಾವೆ. ಅದರಿಂದನ ಮನುಷ್ಯನ ಜೀವನ ನಡೀತಿರ್ತೈತೆ ಅಂತ ಹೇಳ್ಬೋದು. ಸೊ ಹಿಂಗಿರ್ಬೇಕಾದ್ರೆ ನಾವು ಯಾವುಗಳನ್ನು ತ್ಯಜಿಸ್ಕೋತ ಹೋದ್ರೆ ಭಗವಂತನಿಗೆ ಹತ್ತಿರ ಆಗ್ಬೋದು ಅಂದ್ರೆ, ಮೊದಲು ಕೋಪನ ಬಿಡ್ಬೇಕು ನಾವು, ಎಲ್ಲರಿಗೂ ಸಹನೆ ಪ್ರೀತಿಯಿಂದ ಮಾತಾಡಬೇಕು. ಎಲ್ಲ ಭಕ್ತಿ ಕಡೆ ಜಾಸ್ತಿ ಒಲವು ಕೊಟ್ಟು ಉಳ್ಕಾದ ಕಡೆಗೆಲ್ಲ ಕಡಿಮೆ ಮಾಡಿದೀವಿ ಅಂದ್ರೆ ನಾವು ಭಗವಂತನ ಕೃಪೆ ಖಂಡಿತ ಆಗತ್ತಂತಲೇ ಹೇಳ್ಬೋದು. ಸೊ ನಮ್ಮ ನಾನು ಹೇಳ್ತೀನಿ, ಭಕ್ತಿಯಲ್ಲಿ ನಾವು ಹುಚ್ಚರಾಗ್ಬೇಕಂತೇಳಿ. ನಾನಂತೂ ಪರ್ ಪೂರ್ಣವಾಗಿ ಹುಚ್ಚಿ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಹೆಂಗಂದ್ರೆ ಭಗವಂತ ನಮ್ಮ ಕಷ್ಟನ ನಾವು ಭಗವಂತನಿಗೆ ಹೇಳ್ತೀವಂದ್ರೆ ನಮ್ಗಿಂತಲೂ ಭಗವಂತನಿಗೆ ಯಪ್ಪ ಈ ನನ್ನ ಒಂದು ಭಕ್ತೆ ಕಷ್ಟ ಬರಾತತ್ಲ, ಈ ನನ್ನ ಭಕ್ತನಿಗೆ ಕಷ್ಟ ಬರಾತತ್ಲ, ನಾನು ಅದನ್ನ ದೂರ ಮಾಡ್ಬೇಕಲ್ಲ ಅಂಥೇಳಿ ಅವ್ರಿಗೆ ಅನಿಸ್ಬೇಕು. ಆ ರೀತಿ ನಾವು ಭಕ್ತಿಯಲ್ಲಿ ಮುಳುಗಿ ಹೋಗ್ಬೇಕು, ಆ ರೀತಿ ಮಾಡ್ಬೇಕು. ಅಂದ್ರೆ ನಮ್ಮ ಕಷ್ಟಗಳು ಬೇಗ ಸರಿತಾ ಬರ್ತಾವಂತ ಹೇಳ್ಬೋದು. ಸೊ ಇವತ್ತು ನಾನು ಪೂಜೆ ಎಲ್ಲ ಚೆನ್ನಾಗಿ ಮಾಡಿದೆ. ಮಾಡಿಬಿಟ್ಟು ನಾನು ಕೇಳಿಕೊಂಡೆ. ನಾನು ಏನು ಕೇಳ್ತೀನಿ ಪ್ರತಿ ಸಲ ಅಂದ್ರೆ, ನನ್ನ ಕೈಲಾದಷ್ಟು ಅನ್ನದಾನ ಮತ್ತು ಎಲ್ಲರಿಗೂ ಒಂದಿಷ್ಟು ಸಹನೆ, ಪ್ರೀತಿ ಮತ್ತು ನನ್ನ ಕೈಲಾದಷ್ಟು ಒಂದು ಸಹಾಯ ಮಾಡುವಂಥ ಶಕ್ತಿ ಕೊಡು ಭಗವಂತ ಅಂಥೇಳಿ ಕೇಳಿಕೊಂಡು ನಮಸ್ಕಾರ ಮಾಡಿ ಮ ನಾನು ಮೊದಲೇ ಊದಿನ ಕಡ್ಡಿ ಬೆಳಗೋಷ್ಟರಲ್ಲೇ ಒಂದು ಹೂ ಪ್ರಸಾದ ಆಗಿತ್ತು ನೋಡಿದ್ರಿ. ಅನ್ನೋಷ್ಟರಲ್ಲಿ ಹೊರಗಡೆ ಒಬ್ಬರು ಇವರು.
ಒಂಥರ ವಿಚಿತ್ರ ಅನಿಸ್ಬಿಡ್ತು ನನಗೆ. ಒಂಥರ ಸನ್ಯಾಸಿ ಅದು ಏನು ರಾಯರ ಒಂದು ಇದನ್ನು ಗೊತ್ತಿಲ್ಲ ನನಗೆ. ನಾನು ಕೇಳ್ಕೊಂಡು ಹೊರಗೆ ಬರೋಷ್ಟ್ರಲ್ಲಿ ಬಂದರು. ಬಂದ ಕೂಡಲೇ ವಾಪಸ್ ಹೋಗಿ ಏನಪ್ಪ ನಿನ್ನ ಲೀಲೆ ಅನ್ನೋಷ್ಟ್ರಲ್ಲಿ ಮತ್ತೊಂದು ಹೂ ಪ್ರಸಾದ ಆಯಿತು. ನೋಡಿದ್ರಲ್ಲ ಇವಾಗ ಜಸ್ಟ್. ನನಗೆ ಗೊತ್ತಿಲ್ಲ ಏನು ಹೇಳಬೇಕಂತ, ಇಷ್ಟು ಖುಷಿ ಆಗ್ಲಕತ್ತಿತ್ತು ನನಗಂದ್ರೆ. ರಾಯರೇ ಬಂದು ನಮ್ಮ ಮನೆಗೆ ಹೋದರು ಏನೋ ಅನ್ನೋಷ್ಟು ಖುಷಿ ಆಯಿತು ನನಗೆ. ಅವರಿಗೆ ಊಟ ಮಾಡಿ ಅಂಥೇಳಿ ನೀರೆಲ್ಲ ಕೊಟ್ಟೆ. ನೀರು ಬೇಡ ಏನೂ ಬೇಡಮ್ಮ, ಆ ಕಡೆ ಊಟನ ಆ ಕಡೆ ಒಯ್ತೀನಿ ಕಟ್ಕೊಡಿ ಅಂದರು. ಕಟ್ಕೊಟ್ಟೆ. ಒಂದಿಷ್ಟು ದುಡ್ಡು ಕೊಡಿ ಅಂದರು, ದುಡ್ಡು ಕೊಟ್ಟೆ, ತೊಗೊಂಡು ಹೋದರು. ನಿಜ ಶಾಕ್ ನನಗೆ. ನಾನು ಪೂಜೆ ಮಾಡಿ ಅದೇ ಜಸ್ಟ್ ಹೊರಗೆ ಬರೋಷ್ಟರಲ್ಲಿ ಆ ಸನ್ಯಾನಿ ಸನ್ಯಾಸಿ ವೇಷದಲ್ಲಿ ಬಂದ್ರಲ್ಲ, ನಿಜವಾಗ್ಲೂ ನೋಡೋಕೆ ಒಂಥರ ರಾಯರೇ ಬಂದುಬಿಟ್ಟು ಹೋದ್ರೇನೋ ಅನ್ನೋಷ್ಟು ಖುಷಿ ಆಗ್ಬಿಡ್ತು ನನಗಂತೂ. ನಿಜವಾಗ್ಲೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ರಾಯರಿಗೆ. ನಿಜವಾಗ್ಲೂ ತುಂಬ ನಾನು ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ನಿಮ್ಮನ್ನು ಭಕ್ತಿ ಮಾಡಬೇಕು, ನಿಮ್ಮ ಸೇವೆ ಮಾಡಬೇಕು, ಅಷ್ಟು ಶಕ್ತಿ ಕೊಡಿ ಭಗವಂತ ಅಂತ ಕೇಳ್ತಾನೆ ಇರ್ತೀನಿ. ಸೊ ನಿಜವಾಗ್ಲೂ ನನಗೆ ನಾನು ಎಷ್ಟು ಭಕ್ತಿ ಮಾಡ್ತಿದ್ದೀನೋ ನನಗೆ ಮಾತ್ರ ಗೊತ್ತಿಲ್ಲ, ಭಗವಂತನಿಗೆ ಗೊತ್ತು. ಪ್ರತಿ ಸೆಕೆಂಡು ನೀವು ನನ್ಗೆ ಗೊತ್ತಿರಂಗಿಲ್ಲ, ಪ್ರತಿ ಸೆಕೆಂಡು ಕೇಳ್ತಿರ್ತೀನಿ, ಹಂಗೆ ರಾಯರೇ ಹಿಂಗೆ ರಾಯರೇ ಅಂಥೇಳಿ ಮನಸ್ಸಲ್ಲೇ ರಾಯರ ಜೊತೆ ಮಾತಾಡ್ತಾನೆ ಇರ್ತೀನಿ ಇಡೀ ದಿನ. ಯಾರಾದ್ರ ಜೊತೆ ಮಾತಾಡುವಾಗ ಅಷ್ಟೊಂದು ಇದನ್ನ ಇರಂಗಿಲ್ಲ, ಆದರೆ ಒಬ್ಬಳೇ ಇದ್ದರೆ ಏನಾದರೂ ಕೆಲಸ ಮಾಡ್ತಿದ್ರೆ ಹಂಗೆ ರಾಯರೇ ಹಿಂಗೆ ರಾಯರೇ, ಅವ್ರಿಗೆ ಹಂಗೆ ಬೇಕು ಹಾಗೆ ಬೇಕು, ಇವ್ರಿಗೆ ಹಿಂಗೆ ಒಳ್ಳೇದಾಗಬೇಕು, ಅವ್ರಿಗೆ ಈ ಥರ ಕಷ್ಟ ಇದೆಯಲ್ಲ ಅವ್ರಿಗೆ ಒಳ್ಳೇದು ಮಾಡಿ. ಮತ್ತು ನನಗೆ ಯಾರ್ಯಾರು ಏನಾರು ಹೇಳ್ಕೊಂಡಿರ್ತಾರಲ್ಲ, ಅವ್ರು ಹಿಂಗೆ ಕೇಳಿದ್ರಲ್ಲ ನನಗೆ ಹಿಂಗೆ ಕಷ್ಟ ಇದೆ ಅಂದಿದ್ರಲ್ಲ, ಅವ್ರಿಗೆ ಒಳ್ಳೇದು ಮಾಡಿ, ಅವ್ರಿಗೆ ಈ ಥರ ಕೊಡಿ, ಯಾರಿಗೆ ಏನು ಕೊರತೆ ಇರುತ್ತೆ ಅವ್ರಿಗೆ ಅದನ್ನು ಕೊಡಿ, ಈ ಥರ ಕೇಳ್ತಾನೆ ಇರ್ತೀನಿ. ಹುಚ್ಚಿ ಆಗಿಬಿಟ್ಟಿದ್ದೀನಿ, ಹುಚ್ಚಿ ಥರ ಕೇಳ್ತಾ ಇದ್ದೀನಿ. ಒಂದೊಂದು ಸಲ ನಾನು ಯೋಚನೆ ಮಾಡ್ತೀನಿ, ಏನಿದು ಹುಚ್ಚಿ ಥರ ಯೋಚನೆ ಮಾಡ್ತೀನಲ್ಲ ನಾನು, ಹುಚ್ಚಿ ಥರ ರಾಯರಿಗೆ ಕೇಳಿ ಪೀಡಿಸ್ತೀನಲ್ಲ ನಾನು, ರಾಯರಿಗೆ ಕೋಪ ಬಂದಿರ್ಬೋದಾ ನನ್ನ ಮೇಲೆ, ರಾಯರೇ ಏನಾದರೂ ಬೈಕೊಂಡಿರ್ಬೋದಾ ಮನಸ್ಸಲ್ಲಿ ಅನ್ನೋ ಥರ ಮಾತಾಡ್ ಅನ್ಕೋತೀನಿ. ಆದರೂ ಮತ್ತೆ ಅದೇ ಕಂಟಿನ್ಯೂ ಸೇಮ್. ಮತ್ತೆ ಒಂದೊಂದು ದಿನ ಚೆನ್ನಾಗಿ ಪೂಜೆ ಮಾಡಿ ಮನಸಾರೆ ಪೂಜೆ ಮಾಡಿಬಿಡ್ಬೇಕು ಅನಿಸ್ತೈತಿ. ಒಂದೊಂದು ದಿನ ಅಷ್ಟೇ ಸಿಂಪಲಾಗಿ ಮಾಡಿರ್ತೀನಿ, ಕೈಲಾದಷ್ಟಪ್ಪ ಅರ್ಪಣೆ ಮಾಡ್ಕೊತ ಹೇಳ್ಬಿಡ್ತೀನಿ ಇಷ್ಟೇ ರಾಯರಿಗೆ, ಇನ್ನೇನೂ ಇಲ್ಲ. ನೀವೇ ನೋಡ್ತಿದ್ದೀರ ಕಣ್ಣಾರೆ ರಾಯರ ಕರುಣೆ ಏನು, ಭಕ್ತಿ ಏನು, ಪ್ರೀತಿ ಏನು, ಏನೋ ಗೊತ್ತಿಲ್ಲ. ರಾಯರ ಮೇಲಿನ ನನ್ನ ಭಕ್ತಿ ನಾನು ಸಾಯೋ ತನಕ ಇರ್ತೈತಿ. ನನ್ನ ಎಲ್ಲ ಕಷ್ಟನ ದೂರ ಮಾಡಿದ ನನ್ನ ಅಪ್ಪನಿಗೆ ನನ್ನ ಜನ್ಮ ಇರುವವರೆಗೂ ನನ್ನ ಸೇವೆ ಸದಾಕಾಲ ಇರ್ತೈತಿ. ದೇವರು ಒಲಿಯಂಗಿಲ್ಲ ಅನ್ನೋರು ಈ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಭಕ್ತಿ ಮಾಡಕತ್ರಿ, ಖಂಡಿತ ಒಲಿತಾರ, ಒಳ್ಳೇದು ಮಾಡ್ತಾರೆ. ಸೊ ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ ರಾಯರ ಕೃಪೆಯೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ರಾಯರು ಒಳ್ಳೆಯದನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ. ಧನ್ಯವಾದಗಳು.